500 ವರ್ಷಗಳ ಹೋರಾಟದ ಇತಿಹಾಸವಿದೆ ರಾಮ ಜನ್ಮಭೂಮಿಗೆ. ಇವತ್ತಿನ ವಿಡಿಯೋದಲ್ಲಿ ಬಾಬ್ರಿ ಮಸ್ಜಿದ್ ಇದ್ದ ಜಾಗದಲ್ಲೇ ರಾಮ ಮಂದಿರ ಇತ್ತು ಅನ್ನೋದಕ್ಕೆ ಸಿಕ್ಕಿದ ಆಧಾರಗಳೇನೇನು ತಿಳ್ಕೊಳ್ಳೋಣ. 1975-80ರ ಒಳಗೆ ನಡೆದ ಅಯೋಧ್ಯೆಯ ಮೊದಲ ಉತ್ಖನನ, that's excavation. Professor B B Lal ಅನ್ನೋರ ನೇತೃತ್ವದಲ್ಲಿ ಇದು ನಡೆಯುತ್ತೆ. ಇದರಲ್ಲಿ 12 ಕಂಬಗಳು ಕಂಡು ಬಂದಿದ್ದಾಗಿ ವರದಿ ಸಲ್ಲಿಸ್ತಾರೆ. ಒಂದು ದೊಡ್ಡ ದೇವಸ್ಥಾನ ಕಟ್ಟುವಾಗ ಕಟ್ಟಿದ ಕಂಬಗಳಿವು, that's pillars. ಇದರ ಮೇಲಿತ್ತು ಅಷ್ಟಮಂಗಳ ಚಿಹ್ನೆಗಳು. So clearly it was a temple and not a mosque. 2003ನೇ ಇಸವಿಯಲ್ಲಿ ನಡೆದ ಎರಡನೇ ಉತ್ಖನನ. ಇದರಲ್ಲಿ ಡಾಕ್ಟರ್ ಬಿ.ಆರ್. ಮಣಿ ಇವರ ನೇತೃತ್ವದ ತಂಡ 50ಕ್ಕೂ ಹೆಚ್ಚು ಕಂಬಗಳು ಮಸೀದಿಯ ಅಡಿಯಲ್ಲಿ ಇದ್ದಿದ್ದನ್ನ ಕಂಡುಹಿಡಿಯುತ್ತೆ. ನೋಡಿ, ಮೊದಲನೇ ಎಕ್ಸ್ಕವೇಷನ್ ನಡೆದಾಗ ಬಾಬ್ರಿ ಮಸೀದಿ ಧ್ವಂಸ ಆಗಿರ್ಲಿಲ್ಲ. ಎರಡನೇ ಎಕ್ಸ್ಕವೇಷನ್ ಸಮಯದಲ್ಲಿ ಅದು ಧ್ವಂಸವಾಗಿತ್ತು. ಹಾಗಾಗಿ ಈ ಬಾರಿ ಇನ್ ಡೆಪ್ತ್ ಎಕ್ಸ್ಕವೇಷನ್ ನಡೀತು. 50 ಪಿಲ್ಲರ್ಸ್ ಅಂದ್ರೆ ಒಂದು ಅತಿ ದೊಡ್ಡ ದೇವಸ್ಥಾನನೇ ಇದ್ದಿರ್ಬೇಕು ಅಂತ ಗೊತ್ತಾಗುತ್ತೆ. ಅದು 10ನೇ ಶತಮಾನದಿದ್ದಿರಬಹುದು ಅಂತ ಪುರಾತತ್ವ ಶಾಸ್ತ್ರಜ್ಞರು, that's archaeologist, ಅಭಿಪ್ರಾಯ ಪಡ್ತಾರೆ. ಈ ಉತ್ಖನನದಲ್ಲಿ ಸಾಕಷ್ಟು ಟೆರಾಕೋಟ ವಿಗ್ರಹಗಳು ಕೂಡ ಸಿಕ್ಕಿದ್ವು. ಮೂರ್ತಿ ಪೂಜೆಗೆ ಇಸ್ಲಾಂನಲ್ಲಿ ಅವಕಾಶವಿಲ್ಲ. ಸೊ ಇದು ಕೂಡ ಒಂದು ಬಲವಾದ ಆಧಾರವಾಯಿತು. ದೇವಸ್ಥಾನದಲ್ಲಿ ದೇವರಿಗೆ ಅಭಿಷೇಕ ಮಾಡಿದ ನೀರು ಗರ್ಭಗುಡಿಯಿಂದ ಆಚೆ ಹೋಗೋದಕ್ಕೆ ಇರೋ ಒಂದು ಸಣ್ಣ ಕೊಳವೆ, ಇದು ಕೂಡ ಕಂಡು ಬಂದಿದೆ. ಇನ್ನು ದೇವಸ್ಥಾನದ ಶಿಖರದ ಮೇಲೆ ಕಂಡುಬರೋ ಅಮಾಲಕ, ಇದು ಕೂಡ ಕಂಡು ಬಂದಿದೆ. ಹೀಗೆ ದೇವಸ್ಥಾನಗಳಲ್ಲಿ ಸಾಮಾನ್ಯವಾಗಿ ಕಂಡುಬರೋ 263 ವಸ್ತುಗಳು ಉತ್ಖನನದ ಸಮಯದಲ್ಲಿ ಸಿಕ್ಕಿದೆ. ಇನ್ನು ಬಹುಮುಖ್ಯವಾಗಿ ವಿಷ್ಣು ಶಿಲಾಫಲಕ, ಇದು ಬಾಬ್ರಿ ಮಸೀದಿಯ ಧ್ವಂಸವಾದ ನಂತರ ಸಿಕ್ಕಿದ್ದು. ಇದರ ಮೇಲೆ ಬರೆದಿರೋ 20 ಸಾಲುಗಳ ಸಾರಾಂಶ ಹೀಗಿದೆ: ಈ ಬೃಹತ್ ದೇವಸ್ಥಾನ ಬಲಿ ಚಕ್ರವರ್ತಿಯನ್ನ ಸೋಲಿಸಿ 10 ತಲೆಯ ಒಬ್ಬ ವ್ಯಕ್ತಿಯ ಸಂಹಾರ ಮಾಡಿದವನಿಗೆ ಅರ್ಪಿತ. Finally, justice is served. Quick trivia: excavation ಅಂದಾಗ 2.77 acre land around the disputed structure was excavated.